ಕಾಲೇಜಿಗೆ ಮೊದಲು ಮೊದಲು ವಿಸಿಟ್ ಬಂದಾಗ ನೀವು ಹೇಳಿದ್ರಲ್ಲ ಮೋಟ್ರ್ ಇಲ್ಲ, ಮೋಟ್ರ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕಿ ಎಷ್ಟೋ ದಿವಸ ಆಯ್ತು ಅಂತ. ಅದಕ್ಕೆ ಇಮಿಡಿಯೇಟ್ ಆಗಿ ಮೋಟ್ರ್ ಹಾಕ್ಸ್ಕೊಟ್ಟೆ ನಾನು. ಆಮೇಲೆ ಕಾಲೇಜಿಗೆ ಏನಾದರೂ ಅನುದಾನ ತಂದು ಒಂದು ಹೊಸ ಬಿಲ್ಡಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಹೊಸ ಅನುದಾನವನ್ನು ತಂದಿದ್ದೀವಿ. ಸುಧಾಕರಣ್ಣ ಹೇಳಿ ಐದು ಕೋಟಿ ರೂಪಾಯಿ ಎಷ್ಟು ಎಷ್ಟು ಸರ್ ಬಂದಿದೆ? ಐದು ಕೋಟಿ ರೂಪಾಯಿ ಹೊಸ ಅನುದಾನವನ್ನು ತಂದು ಅದನ್ನು ತಂದಿದ್ದೀವಿ. ಅದಕ್ಕೆ ಮುಂಚೆ ಆ ಮೇಲೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು ಐದು ಕೋಟಿ ಇದೆ, ಇವಾಗ ಹೊಸದಾಗಿ ಒಂದು ಐದು ಕೋಟಿ ತಂದಿದ್ದೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಒಂದು ವರ್ಷಕ್ಕೆ ನಾವು ಐದು ಕೋಟಿ ಹತ್ತು ಕೋಟಿ ಕೆಲಸ ಇಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಇನ್ನು ಐದು ವರ್ಷಕ್ಕೆ ನಾವೇನು ಸಮಸ್ಯೆಗಳಿಲ್ದಂಗೆ ಇಲ್ಲಿ ಬಗೆಹರಿಸಿಕೊಳ್ಳುವಂತ ಕೆಲಸವನ್ನ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ನಿಮ್ಗೆ ಏನಂದ್ರೆ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಂದು ವ್ಯಕ್ತಿ ಬೇಕಾಗ್ತದೆ. ಆಮೇಲೆ ನಮ್ಮ ಎಕ್ಸಾಂಪಲ್ಗೆ ಜನಪ್ರತಿನಿಧಿಗಳ ಸಮಸ್ಯೆಗಳ ಬಗ್ಗೆ ಮಾತು, ಇವಾಗ ನಾವೇ ಜನಪ್ರತಿನಿಧಿಗಳು, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಬ್ಬರು ಬೇಕಾಗ್ತದೆ ಮೇಲ್ಮನೆ ನಾವು. ಅದಕ್ಕೆ ಜನಪ್ರತಿ ಜನಪ್ರತಿನಿಧಿಗಳ ಸಮಸ್ಯೆಗಳನ್ನು ಮಾತಾಡುವಂತವ್ರೊಬ್ರು ಬೇಕಾಗ್ತದೆ ಅಂತಾನೆ ನಮ್ಮ ಅನಿಲನ್ನ ಅವ್ರಿಗೆ ನಾವೆಲ್ಲರೂ ಸೇರಿ ಓಟ್ ಹಾಕಿದ್ವಿ. ಜನಪ್ರತಿನಿಧಿ ಗ್ರಾಮ ಪಂಚಾಯತಿ members, taluk panchayat members, M L S, M Ps ಇವರೆಲ್ಲ ಸೇರಿ ಓಟ್ ಹಾಕಿ ನಾವು ಅವರನ್ನ ಮೇಲ್ಮನೆಯಲ್ಲಿ ನೀವು ಜನಪ್ರತಿನಿಧಿಗಳು ನಮಗೇನಾದ್ರೂ ಸಮಸ್ಯೆ ಇದ್ರೆ ಅದರ ಬಗ್ಗೆ ನೀವು ಮಾತಾಡಬೇಕು ಮೇಲ್ಮನೆಯಲ್ಲಿ ಅಂತ ಅವ್ರಿಗೆ ನಾವೆಲ್ಲ ಓಟ್ ಹಾಕಿದ್ವಿ. ಅಂದ್ರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಮಾತಾಡೋದು. ನಮಗೆ ಓಟ್ ಹಾಕಿರೋದು ಏನಂದ್ರೆ ಇಡೀ ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲಾ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ನಾವಿದ್ದೀವಿ. ಆದ್ರೆ ನಮ್ಮ ಸಮಸ್ಯೆ ಮಾತಾಡೋದಕ್ಕೆ ಒಬ್ರು ಇರ್ಬೇಕಲ್ಲ, ಅದಕ್ಕೆ ಅಂತಾನೆ ಜನಪ್ರತಿನಿಧಿಗಳಲ್ಲಿ ಸೇರಿ ಅನಿಲನ್ನ ಅವ್ರಿಗೆ ಓಟ್ ಹಾಕಿ ಅವ್ರ ಎಂ ಎಲ್ ಸಿ ಆಗಿದೆ. ಅದೇ ರೀತಿ ಅದೇ ರೀತಿಯಲ್ಲಿ ಇವತ್ತು ಡಿ ಟಿ ಶ್ರೀನಿವಾಸ್ ಅವರು ಅಷ್ಟೇ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕಾಗ್ಲಿ ಮೇಲ್ಮನೆಯಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲರೂ. ಈ ಕಾಲೇಜಿನ ನಾನು ಸಿ ಡಿ ಸಿ ಅಧ್ಯಕ್ಷನಾಗಿ ನಮ್ಮ ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಒಳ್ಳೆ ಸಿಸ್ಟಮ್ ಇದೆ ಈಗ ಸರ್ಕಾರ, ಒಳ್ಳೆ ಸಿಸ್ಟಮ್ ಇದೆ. ನಮ್ಮ ಸಿದ್ದರಾಮಣ್ಣ ಅವರು ಡಿ ಕೆ ಶಿವಕುಮಾರ್ ಸಾಹೇಬರ ನಾಯಕತ್ವದಲ್ಲಿ ಒಳ್ಳೆ ಸಿಸ್ಟಮ್ ಆಗಿ ಸರ್ಕಾರ ನಡೀತಾ ಇದೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೀವಿ, ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ಅದೇ ನಾನು ಈ ಕಾಲೇಜಿಗೆ ಮೊದಲು ಮೊದಲು ವಿಸಿಟ್ ಬಂದಾಗ ನೀವು ಹೇಳಿದ್ರಲ್ಲ ಮೋಟ್ರ್ ಇಲ್ಲ, ಮೋಟ್ರ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕಿ ಎಷ್ಟೋ ದಿವಸ ಆಯ್ತು ಅಂತ. ಅದಕ್ಕೆ ಇಮಿಡಿಯೇಟ್ ಆಗಿ ಮೋಟ್ರ್ ಹಾಕ್ಸ್ಕೊಟ್ಟೆ ನಾನು. ಆಮೇಲೆ ಕಾಲೇಜಿಗೆ ಏನಾದರೂ ಅನುದಾನ ತಂದು ಒಂದು ಹೊಸ ಬಿಲ್ಡಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಹೊಸ ಅನುದಾನವನ್ನು ತಂದಿದ್ದೀವಿ. ಸುಧಾಕರಣ್ಣ ಹೇಳಿ ಐದು ಕೋಟಿ ರೂಪಾಯಿ ಎಷ್ಟು ಎಷ್ಟು ಸರ್ ಬಂದಿದೆ? ಐದು ಕೋಟಿ ರೂಪಾಯಿ ಹೊಸ ಅನುದಾನವನ್ನು ತಂದು ಅದನ್ನು ತಂದಿದ್ದೀವಿ. ಅದಕ್ಕೆ ಮುಂಚೆ ಆ ಮೇಲೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು ಐದು ಕೋಟಿ ಇದೆ, ಇವಾಗ ಹೊಸದಾಗಿ ಒಂದು ಐದು ಕೋಟಿ ತಂದಿದ್ದೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಒಂದು ವರ್ಷಕ್ಕೆ ನಾವು ಐದು ಕೋಟಿ ಹತ್ತು ಕೋಟಿ ಕೆಲಸ ಇಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಇನ್ನು ಐದು ವರ್ಷಕ್ಕೆ ನಾವೇನು ಸಮಸ್ಯೆಗಳಿಲ್ದಂಗೆ ಇಲ್ಲಿ ಬಗೆಹರಿಸಿಕೊಳ್ಳುವಂತ ಕೆಲಸವನ್ನ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ನಿಮ್ ಜೊತೆನಲ್ಲಿ. ಅದರಲ್ಲೂ ಇಂಪಾರ್ಟೆಂಟ್ ಏನಂದ್ರೆ ನಮಗೆ ಮಕ್ಕಳು ಇಂಪಾರ್ಟೆಂಟ್. ಇಲ್ಲಿ ಓದೋದೇನಂದ್ರೆ ಇದೇ ಅವ್ರಿಗೆ ಫೌಂಡೇಶನ್, ಪಿಲ್ಲರು ಫೌಂಡೇಶನ್ ಇದೆ, ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥವ್ರು ಅವರು. ಆ ಮಕ್ಕಳನ್ನ ನೀವು ತಿದ್ದುವಂತ ಒಂದು ಟೀಚರ್ಸ್ ಅಂತ ಹೇಳಿದ್ರೆ ನಿಮಗೆ ಅಪಾರವಾದಂಥ ಒಂದು ಗೌರವ ಇದೆ ನಿಮ್ಗೆಲ್ಲರಿಗೂ. ಯಾಕಂದ್ರೆ ಆ ಮಕ್ಕಳನ್ನ ಬುದ್ಧಿವಂತರನ್ನ ಮಾಡಿ, ಅವ್ರು ಒಳ್ಳೆ ವಿದ್ಯಾವಂತರನ್ನ ಮಾಡಿ, ಅವ್ರು ಒಳ್ಳೆ ಕೆಲಸಕ್ಕೆ ಹೋಗಿ ಒಳ್ಳೇದು. ಇವಾಗ ಎಷ್ಟೋ ಜನ ಶಿಕ್ಷಕರಿಗೆ ಅವರವರ ಶಿಷ್ಯರೆಲ್ಲ ಬಂದ್ಬಿಟ್ಟು ಅವ್ರ ಹತ್ರ ಓದಿರೋಂಥ ಒಳ್ಳೆ ಒಳ್ಳೆ ಪೋಸ್ಟ್ಗಳಿಗೆ ಹೋಗಿರ್ತಾರೆ. Doctor, engineer, I A S, I P S, ಸರ್ಕಾರಿ ತಹಸೀಲ್ದಾರು, ಎ ಸಿ ಹಿಂಗೆಲ್ಲ ಹೋಗಿರ್ತಾರೆ. ಆದ್ರೆ ನೀವು ಮಾತ್ರ ಇಲ್ಲೇ ಇರ್ತೀರಾ.
ಇದೇ ಕಾಲೇಜಲ್ಲಿ ಅದೇ ಸಿಸ್ಟಮ್ ಅಲ್ಲಿ ಅಲ್ಲೇ ಇರ್ತೀರಾ ನೀವು. ಆದ್ರೆ ಅವ್ರು ಎಷ್ಟೋ ಮೇಲಕ್ಕೆ ಹೋಗ್ತಾರೆ. ಆದ್ರೆ ಅದೇ ನಿಮ್ಗೆ ಪುಣ್ಯವಾದದ್ದು. ನಿಮ್ಮ ಹತ್ರ ಓದಿರೋರು ಎಲ್ಲರೂ ಅಷ್ಟು ಮೇಲಕ್ಕೆ ಹೋಗ್ತಾರೆ, ಅದು ಪುಣ್ಯವಾದದ್ದು. ಖಂಡಿತವಾಗ್ಲೂ ಇವತ್ತು ನೀವು D T Srinivasu serial number ಎರಡು, ಸೀರಿಯಲ್ ನಂಬರ್ ಎರಡು ನೀವೆಲ್ಲರೂ ಸೇರಿ ವೋಟ್ ಹಾಕಿ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಅವ್ರನ್ನ ಗೆಲ್ಸ್ಕೊಟ್ರೆ ಡಿ ಟಿ ಶ್ರೀನಿವಾಸ್ ಅವ್ರೊಂದ್ ಕಡೆ, ನಾನೊಂದ್ ಕಡೆ, ಅನಿಲನ್ ಅವ್ರೊಂದ್ ಕಡೆ, ಈಗ ನಡೀತಿರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ಎಂ ಪಿನೂ ಗೆಲ್ತಾರೆ, ಅವರೊಂದ್ ಕಡೆ, ನಾವೆಲ್ಲರೂ ಸೇರಿ ನಮ್ಮ ನಜೀರಣ್ಣ ಅವ್ರೊಂದ್ ಕಡೆ ಇದ್ದಾರೆ ಎಂ ಎಲ್ ಸಿ ಅವರು, ನಾವೆಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿದ್ದು ಈ ಎಜುಕೇಶನ್ ಸಂಸ್ಥೆಗಳಿಗೆ ಏನ್ ನಮ್ಮ ಸರ್ಕಾರದ ಎಜುಕೇಶನ್ ಸಂಸ್ಥೆಗಳಿದಾವೋ ಇದಕ್ಕಾಗ್ಬೋದು, ಪ್ರೈವೇಟ್ ಸಂಸ್ಥೆಗಳಿಗಾಗ್ಬೋದು, ಎಲ್ಲವಕ್ಕೂ ನಾವು ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ, ಒಳ್ಳೆ ಎಜುಕೇಶನ್ ಕೊಡೋದಕ್ಕೆ ಇಡೀ ದೇಶದಲ್ಲಿ ಎರಡೇ ಬೇಕಾಗಿರೋದು ನಮಗೆ. ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಕರೆಕ್ಟ್ ಆಗಿರ್ಬೇಕು, ಎರಡನೇದು ರೈತರು ಚೆನ್ನಾಗಿರ್ಬೇಕು. ಈ ಎರಡು ಚೆನ್ನಾಗಿದ್ರೆ ನಮ್ಮ ದೇಶದಲ್ಲಿ ನಮ್ಗೆ ಬೇರೆ ಏನೂ ಬೇಕಾಗಿಲ್ಲ, ಎಲ್ಲ ಕರೆಕ್ಟ್ ಆಗುತ್ತೆ. ಮೂರನೇದು ಅಂತ ಹೇಳಿದ್ರೆ ಹಾಸ್ಪಿಟಲ್ಸ್ ಚೆನ್ನಾಗಿರ್ಬೇಕು ನಮಗೆ. ಹಾಸ್ಪಿಟ್ಲು, ಎಜುಕೇಶನ್ ಅಂಡ್ ಅಗ್ರಿಕಲ್ಚರ್, ಈ ಮೂರು ಚೆನ್ನಾಗಿದ್ರೆ ನಮ್ಮ ದೇಶದಲ್ಲಿ ಜನ ಏನೂ ಕೇಳೋದಿಲ್ಲ ನಮ್ಮನ್ನ. ಅಷ್ಟೇ ಆರೋಗ್ಯ ಕೇಳ್ತಾರೆ, ವಿದ್ಯಾಭ್ಯಾಸ ಕೇಳ್ತಾರೆ, ರೈತರು ಬೆಳೆಯೋದಕ್ಕೆ ಬೆಳೆಗೆ ಒಳ್ಳೆ ಮಳೆ ನೀರು ನೀರು ಕೊಟ್ರೆ ಸಾಕು ಅವ್ರಿಗೆ. ಇಷ್ಟು ಮಾತ್ರ. ಇದನ್ನೆಲ್ಲ ನಾವು ಮಾಡ್ಕೊಂಡು ಬರ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ನಮಗೆ ಬೇಕಾಗ್ತದೆ. ಅದರಿಂದ ಡಿ ಟಿ ಶ್ರೀನಿವಾಸ್ ಅವರು ಸೀರಿಯಲ್ ನಂಬರ್ ಎರಡು, ಒಂದು ಅಂತ ಮಾರ್ಕ್. ಅನಿಲನ್ ಅವರು ಹೇಳಿದ್ರು, ಹೋದ್ಸಲಿ ಗ್ರಾಜುಯೇಷನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಟೀಚರ್ಸ್ ಮಿಸ್ಟೇಕ್ ಮಾಡಿ ಆರು ಸಾವಿರ ಓಟು ಇನ್ವ್ಯಾಲಿಡ್ ಓಟ್ ಆಯ್ತು. ಹೆಂಗ್ ಮಾಡ್ತಾರೆ ಅಂದ್ರೆ ಒಂದು ಅಂತ ನಮ್ಮ ಅಕ್ಷರಮಾಲೆಯಲ್ಲಿ ಬರೆಯೋದು, ಆಮೇಲೆ ಒಂದು ಅನ್ನೋದು ಹಿಂಗಾಕ್ಬಿಟ್ಟು ಕೆಳಗಡೆ ಹಿಂಗಾಕಿ ಹಿಂಗನ್ನೋದು ಆ ಒಂದು ಬರೆಯೋದು, ಆಮೇಲೆ ಓ ಎನ್ ಇ ಒನ್ ಅಂತ ಬರೆಯೋದು, ರೈಟ್ ಮಾರ್ಕ್ ಹಾಕೋದು, ಅದೆಲ್ಲ ಯಾವುದು ಮಾಡಬಾರ್ದು. ಓನ್ಲಿ ಸಿಂಗಲ್ ಆಗಿ ಒಂದು ಗೆರೆ ಎಳೆಯೋದಷ್ಟೇ. ಅಷ್ಟು ಮಾತ್ರ ಮಾಡಿ ಡಿ ಟಿ ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸಿ ನಿಮ್ಮ ಜೊತೆನಲ್ಲಿ ನಾವು ಯಾವತ್ತೂ ಏನೇ ಕೆಲಸ ಇದ್ರು, ಯಾವುದೇ ರೀತಿಯಾದಂಥ ಕೆಲಸ ಇದ್ರು ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಅನಿಲನವರಾಗ್ಬೋದು, ನಮ್ಮ ಶಂಶೇರ್ ಆಗ್ಬೋದು, ನಮ್ಮ ರಂಗಪ್ಪನವರಾಗ್ಬೋದು, ನಮ್ಮ ಪ್ರಿನ್ಸಿಪಾಲ್ ಅವರು, ನಮ್ಮ ರಾಜಪ್ಪನವರು, ಎಲ್ಲರೂ ನಮ್ಮ ಗೋಪಾಲ್ ಗೌಡ್ರು ಇದ್ದೀರಾ. ಮುಖ್ಯವಾಗಿ ನಮ್ಮ ಗುರುಗಳು ಎಲ್ಲರೂ ಇದ್ದೀರಾ. ನೀವು ಗುರುಗಳಿಗೆಲ್ಲ ಒಂದ್ಸುತ್ತಾ ಗುರುಗಳಿಗೆಲ್ಲ ನಮಸ್ಕಾರವನ್ನು ಹೇಳುತ್ತಾ ಡಿ ಟಿ ಶ್ರೀನಿವಾಸ್ ಅವ್ರಿಗೆ ಓಟ್ ಹಾಕಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ.